ಹಾಸನದ ದೊಡ್ಡಪುರ ಗೇಟ್ ಬಳಿ ಇರುವ ಹಾಸನ ಜಿಲ್ಲಾ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ವತಿಯಿಂದ ಒಕ್ಕಲಿಗರ ಸಮುದಾಯದ ಬಹುಮುಖ ಪ್ರತಿಭೆ, ಮಹಿಳಾ ಸಾಧಕಿ, ರಾಜ್ಯ ಮತ್ತು ಹೊರ ರಾಜ್ಯಗಳಲ್ಲಿ ಗುರುತಿಸಿಕೊಂಡು ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗಳನ್ನು ಪಡೆದಿರುವ ಸಾಹಿತಿ, ಸಮಾಜ ಸೇವಕಿ, ಶಿಕ್ಷಕಿ, ಪತ್ರಕರ್ತೆ, ಸಾಮಾಜಿಕ ಚಿಂತಕಿ ಶ್ರೀಮತಿ ಎಚ್ ಎಸ್ ಪ್ರತಿಮಾ ಹಾಸನ್ ಅವರಿಗೆ ಮಹಿಳಾ ಸಾಧಕಿ ಎಂದು ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿದ್ದ ಎಚ್ಎಸ್ ಪ್ರತಿಮಾ ಹಾಸನ್ ಮಹಿಳಾ ದಿನಾಚರಣೆ ಕುರಿತು ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮಹಿಳೆಯರ ಪ್ರತಿಭೆಯನ್ನ ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡಬೇಕು, ಬೆಂಬಲ ನೀಡಿ ಸಹಕರಿಸಬೇಕು. ಮಹಿಳೆಯು ತಮ್ಮ ಹಕ್ಕುಗಳ ಬಗ್ಗೆ ಧೈರ್ಯವಾಗಿ ಪ್ರಶ್ನಿಸುವಂತಾಗಬೇಕು ಎಂದರು. ಅನಂತರದಲ್ಲಿ ಮಾತನಾಡಿದ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಹಾಸನ ಜಿಲ್ಲಾಧ್ಯಕ್ಷೆ ತಾರಾಮಣಿ ಹಾಸನ್, ಪ್ರತಿಯೊಂದು ಕ್ಷೇತ್ರದಲ್ಲೂ ಮಹಿಳೆ ಗುರುತಿಸಿಕೊಳ್ಳುವ ಕಾರ್ಯವನ್ನ ಮಾಡಬೇಕಿದೆ. ಎಷ್ಟೇ ಸಮಾನತೆ ಇದೆ ಎಂದರೂ ಪೂರ್ಣ ಪ್ರಮಾಣದ ಸಮಾನತೆ ಹೆಣ್ಣು ಮಕ್ಕಳಿಗೆ ಸಿಕ್ಕಿಲ್ಲ. ಅಂತಹ ಸಮಾನತೆಯನ್ನ ಮಹಿಳೆ ಪಡೆಯುವಲ್ಲಿ ಯಶಸ್ವಿಯಾಗಬೇಕಾದರೆ ಧೈರ್ಯವಾಗಿ ಮುನ್ನುಗ್ಗಬೇಕೆಂದು ತಿಳಿಸಿದರು. ರಾಜ್ಯ ಖಜಾಂಚಿ ಧರಣಿ ನಾಗೇಶ್ ಸಂಘದ ಉದ್ದೇಶಗಳ ಬಗ್ಗೆ ತಿಳಿಸಿದರು. ಮಹಿಳಾ ದಿನಾಚರಣೆಯ ಆಚರಣೆಯ ಪ್ರಯುಕ್ತ ಮಹಿಳೆಯರಿಗೆ ಹಲವಾರು ಸ್ಪರ್ಧೆಗಳನ್ನ ಮಾಡಿ ವಿಜೇತರಿಗೆ ಬಹುಮಾನಗಳನ್ನ ಮುಖ್ಯ ಅತಿಥಿ ಎಚ್ಎಸ್ ಪ್ರತಿಮಾ ಹಾಸನ್ ವಿತರಿಸಿದರು. ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯನ್ನ ವಸಂತ ಮಹಾದೇವಿ, ನಿರೂಪಣೆಯನ್ನ ತಾರಾಮಣಿ ಬೇಲೂರು, ವಂದನಾರ್ಪಣೆಯನ್ನ ಇಂದ್ರಾಣಿ ಎಂಡಿ ಅವರು, ಜಿಲ್ಲಾಧ್ಯಕ್ಷರಾದಂತಹ ಶಿವಣ್ಣ, ರಾಜ್ಯ ಸಂಚಾಲಕಿ ಸುಧಾಮಣಿ, ಸಂಘದ ಪದಾಧಿಕಾರಿ ಮತ್ತು ಸದಸ್ಯರಾದ ರಾಧಾ, ಸುಧಾ, ವಸಂತ, ಮೀನಾಕ್ಷಿ, ಮಹಾದೇವಿ, ಸವಿತಾ ಬೇಲೂರು, ಮೇಘನಾ, ಶಿವಮ್ಮ, ಶಕುಂತಲಾ ಇನ್ನೂ ಹಲವಾರು ಸದಸ್ಯರು ಉಪಸ್ಥಿತರಿದ್ದರು. H C N news Hassan.
ಯಾಕೆ ಅಂತ ಹೇಳಿದ್ರೆ, ಒಬ್ಬ ತಾಯಾಗಿ ನಾವು ಕಾಲನ್ನ ನಮಸ್ಕಾರ ಮಾಡ್ತೀವಿ ಅಂದ್ರೆ ಒಬ್ಬ ಕಾಮುಕ ಅವನನ್ನ ಇನ್ನೊಂದ್ ತರ ನೋಡ್ತಾರೆ. ವಯಸ್ಸಿನ ಇತಿಮಿತಿಯೇ ಇಲ್ಲದಂತಹ ಪರಿಸ್ಥಿತಿಗಳು ನಾನೇ ಬರೆದಿದ್ದೀನಿ, ಲೇಖನಗಳನ್ನ ನಾನೇ ವರದಿ ಮಾಡಿದ್ದೀನಿ. ಇಂಥ ಕೃತ್ಯಗಳಾಗ್ತಾ ಇದೆಯಾ, ನಮ್ಮ ಮಹಿಳೆಯರು ಹೋಗ್ಲಿ ವಯಸ್ಸನ್ನು ಗಣನೆಗೆ ತಗೊಳ್ತಾ ಇಲ್ವಾ, ಪ್ರೊಟೆಕ್ಷನ್ ಇದೆಯಾ ನಮ್ಗೆ? ಸಮಾಜದಲ್ಲಿ ಪ್ರೊಟೆಕ್ಷನ್ ಇಲ್ಲ. ಆಯ್ತು, ನಮ್ಗೆ ಸ್ವತಂತ್ರ ಇದೆ, ನಾವು ಒಬ್ರು ಕಲಾವಿದರಾಗಿದ್ದೀವಿ, ಏನೋ ಒಂದು ಟ್ಯಾಲೆಂಟ್ ಇದೆ, ನಿಮ್ಮನ್ನ ಯಾರಾದ್ರೂ ಪುಷಪ್ ಮಾಡ್ತಾರಾ? ಮಹಿಳೆಗೆ ಮಹಿಳೆಯೇ ಶತ್ರು ಅನ್ನೋದನ್ನು ಬರ್ದಿದ್ದೀನಿ ನಾನು. ಯಾಕೆ ಅಂತ ಹೇಳಿದ್ರೆ, ಯಾರೋ ಒಬ್ರು ಮಹಿಳೆ ತುಂಬಾ ಚೆನ್ನಾಗಿ ಮಾತಾಡ್ತಾಳಪ್ಪ, ಒಳ್ಳೆ ಲೇಖನ ಬರೀತಾಳೆ, ಒಳ್ಳೆ ಪುಸ್ತಕ ಮಾಡ್ತಾಳೆ, ಸಾಹಿತ್ಯ ಲೋಕದ ಸೃಷ್ಟಿ ಆಗುತ್ತೆ. ಮೊದಲು ನನ್ನ ಎಚ್ ಎಸ್ ಪ್ರತಿಮಾ ಅಂತ ಇದ್ರು, ಪ್ರತಿಮಾ ಹಾಸನ್ ಅಂತ ಮಾಡ್ಕೊಂಡಾಗ ಬೆದರಿಕೆ ಕಾಲ್ಗಳು ಬರಕ್ಕೆ ಸ್ಟಾರ್ಟ್ ಆಯ್ತು. ಹಾಸನ್ ಅಂತ ಇಟ್ಕೊಳ್ಬೇಡಿ, ನಿನ್ನೆ ಮೊನ್ನೆ ಬಂದಿದ್ದೀರಾ ನೀವೆಲ್ಲ. ಹಾಸನಲ್ಲೇ ಹುಟ್ಟಿದ್ದೀನಿ, ಹಾಸನಲ್ಲೇ ಅವ್ರನ್ನೇ ಮದ್ವೆ ಆಗಿದ್ದೀನಿ. ಹಾಸನ ಇಟ್ಕೊಳ್ಳೋದು ತಪ್ಪಿಲ್ಲ, ನಾ ಹಾಸನ ಅಂತಾನೆ ಬರ್ಕೋತೀನಿ. ಕಾವೇರಿ ಹೋರಾಟಕ್ಕೆ ಹೋದೆ, ಕಾವೇರಿ ಹೋರಾಟಕ್ಕೆ ಹೋದಾಗ ಐನೂರು ಜನ.